ಪ್ರೆಗ್ನೆನ್ಸಿಯ ಎರಡನೇ ತಿಂಗಳು ಅಂದರೆ ನಿಮ್ಮ ಪೀರಿಯಡ್ಸ್ ಮಿಸ್ ಆದ ದಿನದಿಂದ ಮುಂದಿನ ನಾಲ್ಕು ವಾರಗಳನ್ನ ಎರಡನೇ ತಿಂಗಳು ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಐದನೇ ವಾರ, ಆರನೇ ವಾರ, ಏಳು, ಎಂಟನೇ ವಾರಗಳಲ್ಲಿ ಮಗುವಿನ ಬೆಳವಣಿಗೆ ಹೇಗಿರುತ್ತೆ, ಗರ್ಭಿಣಿಯಾದ ಹೆಣ್ಣಿನಲ್ಲಿ ಏನೆಲ್ಲ ಬದಲಾವಣೆಗಳು ಆಗುತ್ತೆ, ಯಾವಾಗ ಹೋಗಿ ಡಾಕ್ಟರ್ನ ನೋಡಬೇಕು, ಏನೆಲ್ಲ ಮುನ್ನೆಚ್ಚರಿಕೆಗಳನ್ನ ತಗೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಆದಷ್ಟು ಸಿಂಪಲ್ಲಾಗಿ ಹೇಳೋ ಪ್ರಯತ್ನ ಮಾಡಿದ್ದೀನಿ. ಗರ್ಭಿಣಿಯಲ್ಲಿ ಆಗುವ ಬದಲಾವಣೆಗಳೇನು? ಮೊದಲಿಗೆ ನಿಮ್ಮ ಪೀರಿಯಡ್ಸ್ ರೆಗ್ಯುಲರ್ ಇದ್ದು ಪೀರಿಯಡ್ಸ್ ಮಿಸ್ ಆದ ಎರಡು ಮೂರು ದಿನಗಳಲ್ಲೇ ನೀವೇನಾದರೂ ಮನೆಯಲ್ಲೇ ಚೆಕ್ ಮಾಡಿದ್ರೆ ಪಾಸಿಟಿವ್ ಬರುತ್ತೆ. ಆಗ ನೀವು ಐದು ವಾರಗಳ ಗರ್ಭಿಣಿಯಾಗಿರ್ತೀರಿ. ಈ ಹಂತದಲ್ಲಿ ನಿಮ್ಮ ಕಂದ ಅಂದರೆ ಭ್ರೂಣ ತುಂಬಾ ಚಿಕ್ಕದಾಗಿರುತ್ತೆ. ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗಿಂದ ಮಾತ್ರ ಆ ಭ್ರೂಣವನ್ನು ಕಾಣಬಹುದಾಗಿರುತ್ತೆ. ನೀವು ಪಾಸಿಟಿವ್ ಬಂದೊಡನೆ ನಿಮ್ಮ ಡಾಕ್ಟರ್ ಬಳಿ ಹೋದರೆ ಅವರು ಒಂದು ಸ್ಕ್ಯಾನಿಂಗ್ ಮಾಡಿಬಿಡೋಣ ಅಂತಾರೆ. ಈ ಟೈಮಲ್ಲಿ ತುಂಬ ಜನಕ್ಕೆ ಇಲ್ಲಿ ಕನ್ಫ್ಯೂಷನ್ ಆಗುತ್ತೆ. ಮಗು ತುಂಬಾ ಚಿಕ್ಕದಾಗಿರುತ್ತೆ, ಎಳ್ಳಷ್ಟು ಇರುತ್ತೆ, ಮತ್ತೇಕೆ ಸ್ಕ್ಯಾನಿಂಗು ಅಂತ. ಇಲ್ಲಿ ನೀವೆಲ್ಲರೂ ಒಂದು ತಿಳ್ಕೊಬೇಕಾಗಿರೋ ವಿಷಯ ಅಂದರೆ, ಈ ಸ್ಕ್ಯಾನಿಂಗ್ನಲ್ಲಿ ಮಗುವಿನ ಬಗ್ಗೆ ಪರೀಕ್ಷಿಸಲ್ಲ, ಬದಲಿಗೆ ಮಗು ಸರಿಯಾದ ಜಾಗದಲ್ಲಿ ಅಂದರೆ ಗರ್ಭಕೋಶದಲ್ಲೇ ಬೆಳೀತಿದೆಯಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೋಸ್ಕರ ಸ್ಕ್ಯಾನ್ ಮಾಡ್ತಾರೆ. ಕೆಲವೊಮ್ಮೆ ಭ್ರೂಣ ಫೆಲೋಪಿಯನ್ ಟ್ಯೂಬ್ ಅಂದರೆ ಡಿಂಬನಾಳದಲ್ಲೇ ಬೆಳೆದು ಬಿಡೋ ಸಾಧ್ಯತೆಗಳಿರುತ್ತೆ. ಆ ರೀತಿ ಆದಾಗ ಪ್ರೆಗ್ನೆನ್ಸಿನ ಮುಂದುವರಿಸಲ್ಲ, ಆ ರೀತಿಯ ಪ್ರೆಗ್ನೆನ್ಸಿನ ಅಬಾರ್ಟ್ ಮಾಡಿಬಿಡ್ತಾರೆ. ಆ ಥರ ಡಿಂಬನಾಳದಲ್ಲೇ ಮಗು ಬೆಳೆದ್ರೆ ತಾಯಿಗೂ ತೊಂದರೆ, ಆ ಮಗುವಿಗೂ ತೊಂದರೆ. ಆದ್ದರಿಂದ ಈ ಟೈಮಲ್ಲಿ ಸ್ಕ್ಯಾನ್ ಮಾಡ್ತಾರೆ. ಇನ್ನು ಈ ಐದನೇ ವಾರದಲ್ಲಿ ಮಗುವಿನ ಬೆನ್ನು ಹುರಿ, ನರಮಂಡಲ ರೂಪುಗೊಂಡಿರುತ್ತೆ, ಹೃದಯನೂ ಕೂಡ ಫಾರ್ಮ್ ಆಗಿರುತ್ತೆ. ಫಸ್ಟ್ ಟೈಮ್ ಹೃದಯದ ಬಡಿತ ಕೂಡ ಕಂಡಿರುತ್ತೆ. ಸೊ ಇವೆಲ್ಲವೂ ಐದನೇ ವಾರದಲ್ಲಾಗುತ್ತೆ. ಇನ್ನು ನೆಕ್ಸ್ಟ್ ನೋಡ್ತಾ ಹೋದರೆ ಆರನೇ ವಾರ. ಈ ವಾರದಲ್ಲಿ ಮಗು ಮೂರು ಹಂತಗಳಲ್ಲಿ ಮಡಚಿದ ರೂಪದಲ್ಲಿ ಇರುತ್ತೆ. ಮಗುವಿನ ಹೃದಯದ ಬಡಿತ ಸ್ಕ್ಯಾನಿಂಗ್ನಲ್ಲಿ ಸುಲಭವಾಗಿ ಕೇಳಬಹುದಾಗಿರುತ್ತೆ. ಇನ್ನು ಗರ್ಭಿಣಿಯಲ್ಲಿ ಹಾರ್ಮೋನ್ಸ್ ಹಾರ್ಮೋನ್ಸ್ನಿಂದ ಹಲವು ರೀತಿಯ ಬದಲಾವಣೆಗಳಾಗ್ತಿರುತ್ತೆ. ಒಂದೊಂದು ಸಲ ಕಾರಣವೇ ಇಲ್ಲದೆ ಖುಷಿಯಾಗೋದು, ಒಮ್ಮೊಮ್ಮೆ ತುಂಬ ದುಃಖ ಆಗೋದು, ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕು ಅನಿಸೋದು, ಸ್ತನಗಳು ಅಂದರೆ ಬ್ರೆಸ್ಟ್ ತುಂಬಾ ಟೆಂಡರ್ ಆಗೋದು, ಇವೆಲ್ಲವೂ ಪ್ರೆಗ್ನೆನ್ಸಿಯ ಲಕ್ಷಣಗಳು. ಇದೆಲ್ಲದರ ಆಚೆಗೆ ನೀವು ನಿಮ್ಮ ಗುಡ್ ನ್ಯೂಸನ್ನು ನಿಮ್ಮ ಡಾಕ್ಟರ್ ನಿಮ್ಮ ಪ್ರೆಗ್ನೆನ್ಸಿನ ಕನ್ಫರ್ಮ್ ಮಾಡಿದ ನಂತರ ನೀವು ತಾಯಿ ಆಗ್ತಿರುವ ವಿಷಯನ ನಿಮ್ಮ ಹತ್ತಿರದವ್ರಿಗೆ ಅಂದರೆ ನಿಮ್ಮ ತಾಯಿಗೆ, ನಿಮ್ಮ ಗಂಡನಿಗೆ ಖಂಡಿತ ಹೇಳ್ಕೋಬಹುದು. ಸೊ ಇನ್ನು ನೆಕ್ಸ್ಟ್ ನೋಡೋದಾದರೆ ಏಳನೇ ವಾರ. ಈ ವಾರದಲ್ಲಿ ಮಗುವಿನ ಬೆಳವಣಿಗೆ ರ್ಯಾಪಿಡ್ ಆಗಿರುತ್ತೆ. ತುಂಬಾ ಬೇಗ ಬೇಗ ಮಗು ಬೆಳೀತಾ ಇರುತ್ತೆ. ನಿಮ್ಮ ಕಂದನ ಮೂಗು, ಕಿವಿ, ಬಾಯಿ ತುಂಬ ಚಿಕ್ಕ ಚಿಕ್ಕದಾಗಿ ಜಸ್ಟ್ ಒಂದು ಸಣ್ಣ ಸಣ್ಣದಾಗಿ ಬೆಳೀತಾ ಹೋಗ್ತಾ ಇರುತ್ತೆ. ಇನ್ನು ಈ ಸಮಯದಲ್ಲಿ ಲಂಗ್ಸ್ ಅಂದರೆ ಶ್ವಾಸಕೋಶ, ಹೊಕ್ಕಳ ಬಳ್ಳಿ ಕೂಡ ರೂಪುಗೊಳ್ತಾ ಇರುತ್ತೆ. ಪ್ರತಿ ನಿಮಿಷಕ್ಕೆ ಒಂದು ಲಕ್ಷ ಜೀವಕೋಶಗಳ ಬೆಳವಣಿಗೆ ಆಗ್ತಿರುತ್ತೆ ಅಂದರೆ ಯಾರಿಗಾದರೂ ಅಚ್ಚರಿ ಆಗುತ್ತೆ, ಆದರೆ ಇದು ಸತ್ಯ. ಮಗು ತುಂಬ ರ್ಯಾಪಿಡಾಗಿ ಬೆಳೀತಾ ಹೋಗುತ್ತೆ. ಇನ್ನು ಈ ಹಂತದಲ್ಲಿ ಬಹುತೇಕ ಗರ್ಭಿಣಿಯರಿಗೆ ತುಂಬಾ ತಲೆನೋವು, ಸುಸ್ತಾಗೋದು, ಊಟ ತಿಂಡಿ ಬಗ್ಗೆ ಹೊಸದಾಗಿ ಇದು ಬೇಕು ಅದು ಬೇಡ ಇದು ಚೆನ್ನಾಗಿಲ್ಲ, ಮೊನ್ನೆವರೆಗೂ ತಿಂತಾ ಇದ್ದೆ, ಇವತ್ತು ಆಗ್ತಾನೇ ಇಲ್ಲ, ಅದರ ಸ್ಮೆಲ್ ಕಂಡ್ರೆ ಆಗ್ತಿಲ್ಲ ಅಂತೆಲ್ಲ ಅನಿಸುತ್ತೆ. ಅದೇನೇ ಇದ್ದರೂ ನೀವು ಮಾತ್ರ ಆರೋಗ್ಯಕರವಾಗಿ ತರಕಾರಿ, ಹಣ್ಣುಗಳು, ಡ್ರೈ ಫ್ರೂಟ್ಸು, ಮೊಟ್ಟೆನ ಚೆನ್ನಾಗಿ ಬೇಯಿಸಿ ತಿನ್ನಬೇಕು. ವಾಂತಿ ಆಗ್ತಿದೆ ಅಂತ ಬಿಡಬಾರ್ದು. ಇನ್ನು ಎಂಟನೇ ವಾರ, ಎರಡನೇ ತಿಂಗಳಿನ ಕೊನೆಯ ವಾರ ಇದು. ಈ ಹಂತದಲ್ಲಿ ಭ್ರೂಣ ಅಂದರೆ ಮಗು ನಾಲ್ಕು ಮಡಚಿದ ಆಕಾರದಲ್ಲಿ ಬೆಳವಣಿಗೆ ಹೊಂದ್ತಾ ಇರುತ್ತೆ. ನಿಮ್ಮ ಕಂದನ ಪುಟ್ಟ ಕೈಕಾಲುಗಳು, ಬೆರಳುಗಳು ಬೆಳೆಯೋದಕ್ಕೆ ಶುರುವಾಗಿರುತ್ತೆ. ಮಗುವಿನ ಹೃದಯ ಗಟ್ಟಿ ಆಗ್ತಾ ಹೋಗುತ್ತೆ. ಮೆದುಳು ವಿಕಾಸ ಹೊಂದ್ತಾ ಇರುತ್ತೆ. ಮಗುವಿನ ತಲೆ ದೇಹಕ್ಕಿಂತ ಎರಡು ಪಟ್ಟು ದೊಡ್ಡದಾಗಿರುತ್ತೆ. ಜೊತೆಗೆ ಎದೆಗೆ ಬಾಗಿದಂತೆ ಕಾಣುತ್ತೆ. ಇನ್ನು ಇತ್ತ ಹೊರಗೆ ಗರ್ಭಿಣಿಯಾದ ಆಕೆಗೆ ಕೆಳ ಹೊಟ್ಟೆ ನೋವು, ಬೆನ್ನು ನೋವು ಎಲ್ಲವೂ ಸಾಮಾನ್ಯ. ಸೊ ಎಲ್ಲದರ ಆಚೆಗೆ ನೀವು ತಾಯಿ ಆಗ್ತಿರೋ ವಿಷಯ ನೆನೆದು ಆದಷ್ಟು ಖುಷಿಯಾಗಿರೋದಕ್ಕೆ ಪ್ರಯತ್ನಿಸಬೇಕು. ಇನ್ನು ಮುಂದಿನ ವಿಡಿಯೋದಲ್ಲಿ ಮೂರನೇ ತಿಂಗಳಿನ ಪ್ರೆಗ್ನೆನ್ಸಿ ಜರ್ನಿ ಬಗ್ಗೆ ತಿಳಿಸ್ಕೊಡ್ತೆ. ಆ ವಿಡಿಯೋ ಮಿಸ್ ಮಾಡ್ಕೋಬಾರ್ದು ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.